ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ವಾರ್ಷಿಕ ಭವಿಷ್ಯವನ್ನು ಪರಿಶೀಲಿಸಿದ್ರೆ 2024ರಲ್ಲಿ ಅಲ್ವಾ, ಖಂಡಿತ ತುಂಬಾ ಸಂತೋಷ. ಹಾಗೆಯೇ ಈ ಒಂದು ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತೀರಾ ಅನ್ನುವಂತಹ ಒಂದು ನಂಬಿಕೆಯಿಂದ ಈ ಒಂದು ಮಕರ ರಾಶಿ ಯಾವ ರೀತಿಯಾಗಿದೆ ಫೆಬ್ರವರಿ ಮಾಸದಲ್ಲಿ ಎಂಬುದನ್ನು ನೋಡೋಣ. ಖಂಡಿತ ವೀಕ್ಷಕರೇ, 2024ರ ಪ್ರಕಾರ ಈ ಮಾಸವು ಈ ರಾಶಿಯವರಿಗೆ ಅನುಕೂಲಕರವಾಗಿರುತ್ತದೆ ಅಂತ ತಿಳಿಸಬಹುದು. ವೃತ್ತಿ ಜೀವನದಲ್ಲಿ ಸಹ ಉತ್ತಮವಾಗಿರುತ್ತದೆ. 10ನೇ ಮನೆಯ ಅಧಿಪತಿ ಶುಕ್ರ ಮತ್ತು 11ನೇ ಮನೆಯ ಅಧಿಪತಿ ಮಂಗಳ ಇವೆರಡೂ 12ನೇ ಮನೆಯಲ್ಲಿ ಒಟ್ಟಿಗೆ ಇರುತ್ತಾರೆ. ಇದರಿಂದಾಗಿ ನಿಮ್ಮ ಒಂದು ಕೆಲಸದ ಜಾಗದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಕಷ್ಟಪಡಬೇಕಾಗ್ತದೆ. ಇನ್ನು ವ್ಯಾಪಾರಸ್ಥರಿಗೆ ಈ ಒಂದು ಮಾಸ ಉತ್ತಮವಾಗಲಿದೆ. ವಿದ್ಯಾರ್ಥಿಗಳಿಗೆ ಮಾಸದ ಆರಂಭವೂ ಕೂಡ ಅನುಕೂಲವಾಗುತ್ತದೆ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಕೂಡ ಹೆಚ್ಚಾಗಲಿದೆ. ಅಷ್ಟೇ ಅದರ ಜೊತೆಗೆ ಶಿಕ್ಷಣದ ಬಗ್ಗೆ ನಿಮ್ಮ ಒಂದು ಏನು ಮನೋಭಾವ ಇದೆಯಲ್ಲ ಅದು ವಿಸ್ತರಣವಾಗ ಹೆಚ್ಚಾಗ್ತದೆ ಅಂತ ಹೇಳ್ಬೋದು, ವಿಸ್ತರಿಸ್ತದೆ ಅಂತ ಹೇಳಿ. ಇನ್ನು ಈ ಒಂದು ಕುಟುಂಬ ಜೀವನ ಅದು ಇಂಪಾರ್ಟೆಂಟ್ ಅಲ್ವಾ? ಕುಟುಂಬ, ವಿವಾಹ, ವೈವಾಹಿಕ ಜೀವನ. ಇನ್ನು ಕುಟುಂಬ ಜೀವನದಲ್ಲಿ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಅವರಿಗೆ ಅನುಕೂಲಕರವಾಗಿರ್ತದೆ. ಹಾಗೆ ಶನಿ ತನ್ನ ರಾಶಿ ಚಕ್ರದ ಎರಡನೇ ಮನೆಯಲ್ಲಿ ಇರುತ್ತಾನೆ. ಈ ಕಾರಣದಿಂದಾಗಿ ಈ ರಾಶಿಯವರು ನಿಜವನ್ನು ಅಥವಾ ಸತ್ಯವನ್ನು ಮಾತನಾಡುವ ಹಾಗೆ ಇಷ್ಟಪಡುತ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಪ್ರೀತಿ ಪ್ರೇಮಿಕರಿಗೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ಹಾಗೆ ಪ್ರೀತಿಯ ಒಂದು ಪರಿಧಿಯನ್ನು ಕೂಡ ವಿಸ್ತರಿಸುವಿರಿ ಅಂತ ಹೇಳಿ ತಿಳಿಸಲಾಗಿದೆ. ವಿವಾಹಿತರಿಗೂ ಸಹ ಅನುಕೂಲಕರವಾಗಿದೆ. ಅಂದ್ರೆ ವೈವಾಹಿಕ ಜೀವನದಲ್ಲಿ ಇರುವವರಿಗೂ ಸಹ ನಿಮ್ಮ ಒಂದು ಬುದ್ಧಿವಂತಿಕೆಯ ಸಹಾಯದಿಂದ ನೀವು ಒಂದು ರೀತಿಯಾದಂತಹ ನಿಮ್ಮದೇ ಆದಂತಹ ಒಂದು ಬುದ್ಧಿವಂತಿಕೆ ಏನಿದೆಲ್ಲ ಅದರ ಒಂದು ಸಹಾಯದಿಂದ ನೀವು ಆರಾಮದಾಯಕವಾಗಿ ಜೀವನವನ್ನ ಮಾಡ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಅಂದ್ರೆ ಸಂತೋಷವಾಗಿ ಕಾಲ ಕಳೆಯುತ್ತೀರಾ. ಹಾಗೆ ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯಯ ಉಂಟಾಗಬಹುದು. ಆದರೂ ಸಹ 12ನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ಗ್ರಹಗಳಿರುವುದರಿಂದ ಅದ್ಧೂರಿಯಾಗಿ ಖರ್ಚು ಮಾಡಲು ಅವರು ಬಯಸುತ್ತಾರೆ ಈ ರಾಶಿಯವರು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಅಂದ್ರೆ ಈ ಒಂದು ಜ್ವರ, ತಲೆನೋವು ಈ ರೀತಿಯಾಗಿ, ಅಂದ್ರೆ ಹಾಗೆ ಅದ್ರ ಜೊತೆಗೆ ವೀಕ್ನೆಸ್ ವೀಕ್ನೆಸ್ ಬಳಲ್ತಿರೋದು ಈ ರೀತಿಯಾಗಿ ಕಂಡು ಬರಬಹುದು ಅಂತ ಹೇಳಿ ಸೂಚನೆ ತೋರಿದೆ ಆರೋಗ್ಯದಲ್ಲಿ. ಹಾಗಾಗಿ ದಯವಿಟ್ಟು ವೀಕ್ಷಕರೇ, ಆರೋಗ್ಯವೇ ಭಾಗ್ಯ. ಹಾಗಾಗಿ ಆರೋಗ್ಯ ಚೆನ್ನಾಗಿದ್ರೆ ನಾವೆಲ್ಲ ಕೆಲಸ ಕಾರ್ಯಕ್ರಮಗಳು ಕೂಡ ನಾವು ಮಾಡ್ಕೋಬಹುದು. ಖಂಡಿತ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತ ಹೇಳುತ್ತಾ, ಇನ್ನು ಯಾವುದೇ ಒಂದು ರಾಶಿಯಾಗಲಿ ಅದಕ್ಕೆ ಪ್ರತಿಯೊಂದು ಮಸಲು ಸಹ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಕಂಡು ಬಂದೇ ಬರ್ತದೆ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಶುಕ್ರವಾರದ ದಿನದಂದು ಅಮ್ಮನವರ ಆಲಯಕ್ಕೆ ಹೋಗಿ ಬರ್ಬೇಕಾಗತ್ತೆ. ಖಂಡಿತ ಅಮ್ಮನವರ ಸನ್ನಿಧಿಯಲ್ಲಿ ಅವರು ತಮ್ಮ ಒಂದು ಪ್ರೇರಣೆ ಮಾಡ್ಕೊಂಡ್ರೆ, ಅವರಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ಖಂಡಿತ ಅವರಿಗೆ ನಿವಾರಣೆ ಆಗ್ತದೆ ಅಂತ ಹೇಳ್ಬೋದು. ಹಾಗೆ ಅನುಕೂಲ ಇರುವವರಿಗೆ ಉತ್ತಮ ಗುಣಮಟ್ಟದ ಬೆಳ್ಳಿ ಉಂಗುರವನ್ನು ನಿಮ್ಮ ಒಂದು ಉಂಗುರದ ಬೆರಳಿನಲ್ಲಿ ಧರಿಸಿಕೊಂಡ್ರೆ ಅನುಕೂಲ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಈ ರೀತಿಯಾಗಿ ನೀವು ಪರಿಹಾರ ಮಾಡಿಕೊಳ್ಳಿ, ಅದ್ಭುತವಾದಂತಹ ಒಂದು ನಿವಾರಣೆ ಮಾಡ್ಕೊಳ್ತೀರಾ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.